ನಾಮಿನೇಷನ್ ಸಲ್ಲಿಕೆ ವೇಳೆಯಲ್ಲಿ ಖುದ್ದಾಗಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು, ಉಪಮುಖ್ಯಮಂತ್ರಿ ಸಾಹೇಬರು, ಹಲವಾರು ಸಚಿವರು ಎಲ್ಲ ಬಂದು ನನಗೆ ಬೆಂಬಲ ಆಶೀರ್ವಾದ, ಎಲ್ಲ ಹಿರಿಯ ಸಚಿವರುಗಳು ಬಂದು ನನಗೆ ಬೆಂಬಲ ಆಶೀರ್ವಾದನ ಮಾಡಿದ್ದಾರೆ. ಹಾಗೆ ನಮ್ಮ ನರಸೀಪುರ, ನಮ್ಮ ನಗರ ಲೋಕಸಭೆ ವ್ಯಾಪ್ತಿಯ ಎಲ್ಲ ಕ್ಷೇತ್ರದಿಂದ ಅತಿ ಹೆಚ್ಚು ಜನ ಬಂದು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂದರೆ ಸೂಚಿಸಿದ್ದಾರೆ. ಅವರೆಲ್ಲರೂ ಕೂಡ ನಾವು ದಯವಿಟ್ಟು ಬಂದು ನನಗೆ ಆಶೀರ್ವಾದ ಮಾಡಬೇಕು ಅಂತ ಒಂದು ಮನವಿಯನ್ನೇ ಮಾಡಿದೆ.
ಈ ಕಡೆ ನೋಡಿ ಸರ್.
ಆ ಮನವಿಗೆ ಸ್ಪಂದಿಸಿ ಸುಮಾರು ಕಾರ್ಯಕರ್ತರು ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ.
ಸರ್, ಹೇಳಿ ಸರ್.
ಅದರಿಂದ ನನಗೆ
ಸರ್, ಬರ್ತಾ ಸರ್, ಈಗ ಮನೆ ಹತ್ರ.
ಖುದ್ದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹಲವಾರು ಸಚಿವರು, ಮುಖಂಡರು ಬಂದು ಆಶೀರ್ವಾದ ಮಾಡಿದ್ರಿಂದ ಒಂದು ಹೆಚ್ಚು ಒಂದು ಆತ್ಮವಿಶ್ವಾಸ ನನ್ನಲ್ಲಿ ತುಂಬಿದೆ. ಅದರಿಂದ ಎಲ್ಲ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ನಿಜವಾಗ್ಲೂ ಕೃತಜ್ಞ ಸಲ್ಲಿಸ್ತೀನಿ. ನೋಡಿ, ಪ್ರಸಾದ್ ಸಾಹೇಬರು ಈ ಭಾಗದ ಒಬ್ಬ ಹಿರಿಯ ರಾಜಕಾರಣಿಗಳು, 50 ವರ್ಷದಿಂದ ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಅವ್ರಿಗೆ ಅವ್ರದ್ದೇ ಆದಂಥ ಅಭಿಮಾನಿ ಬಳಗ ಇರುವಂಥದ್ದು. ನಾನೇ ಖುದ್ದಾಗಿ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದಾಗ ಅವರ ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರ ಬೆಂಬಲಿಗರಿಗೂ ಸೂಚನೆ ಕೊಟ್ಟಿರ್ಬೋದು. ಯಾಕೆಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಅಭಿಮಾನಿಗಳ ಪಡೆ ಇದೆ. ಅವರ ಆಶೀರ್ವಾದ ನಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಆಗುತ್ತೆ.